ಸೇರುವೆ ನಿಜ ಹೇಳಲೇನು, ನನ್ನ ಜೀವ ನೀನು. ನೂರಾರು ಬಯಕೆ ಆತುರ ತಂದಿದೆ, ನೂರಾರು ಕನಸು ಕಾತರ ತುಂಬಿದೆ. ಮುಗಿಲಿಗಾಗಿ ಬಾನು, ತುಂಬಿಗಾಗಿ ಜೇನು, ನನಗಾಗಿ ನೀನು, ನಿನಗಾಗಿ ನಾನು. ಅನ್ನದಾತರು, ಆಶ್ರಯದಾತರು, ಅಭಿಮಾನಿ ದೇವರುಗಳು, ನಿಮ್ಮ ಆಶೀರ್ವಾದ ಶ್ರೀರಕ್ಷೆಯಾಗಿ ಯಾವಾಗಲೂ ನನ್ನ ಮಸ್ತಕದ ಮೇಲೆ ಇರಬೇಕು. <laughs> ಹೋಗೋಣವೇ?
ಹೋಗೋ ಇವನ ಅವನ ಈ ವಾಡ್ಯದ ಕಾರ್ಬಾರ್ಕಿ ಜವಾಬ್ದಾರಿ ತಗೋಬಾರ್ದು ನೋಡ್ರಿ. ಕೆಲಸ ಇರ್ಲಿ ಬಿಡ್ಲಿ, ಗೂಟಕ್ಕೆ ಬಡ್ದು ಹೆಣ್ದಂಗ ವಾಡ್ಯದ ಮುಂದೆ ಕುಂದ್ರಬೇಕು. ಒಬ್ಬ ಬರ್ತಾನ, ನಂದು ಹಂಗಾಗೈತಿ ಅಂತ ಬರ್ತಾನ. ಇನ್ನೊಬ್ಬ ಬರ್ತಾನ, ನಂದು ಹಿಂಗಾಗೈತಿ ಅಂತ ಬರ್ತಾನ. ನಮ್ದು ಹೆಂಗೈತೋ ಕೇಳೋರು ಒಬ್ರು ಇಲ್ಲ ಇಲ್ಲ. ವಾಡ್ಯದ ಮುಂದೆ ಕುಂತು ಕುಂತು ಹೀಟ್ ಹೆಚ್ಚಾಗಿ ಮೂಲವ್ಯಾಧಿ ಆಗ್ಬಿಟ್ಟೈತಿ. ಅದ್ರ ಬಡತಕ್ಕೆ ಬೆಳತನ ನಿದ್ದೆ ಹತ್ತುದಿಲ್ಲ, ನಿದ್ದೆ ಹತ್ತುದಿಲ್ಲ ಅಂತ ಹುಯಿ ಅಂತ ಕುಡಿದು ಮನೆಗೆ ಹೋಗಿ ಹಂಡ್ರ ಕಡೆಯಿಂದ ಬೇಯಿಸ್ಕೊಂಡು ಮೊಣಕಾಲು ಸಂಧ್ಯಾಗ ಚಂಡ ಸೀಸ್ಕೊಂಡು ಗಬ್ರ ಮಕ್ಕೊಂಬಿಡೋದು. ಇವತ್ತು ನಮ್ಗೆ ಚಿಂತಿಲ್ರಪ್ಪ. ಯಾಕಂದ್ರೆ ನಮ್ಮ ಧಣಿಯರು ಇವತ್ತು ಈ ಊರಿಗೆ ಬರಾಕತ್ತಾರ. ಅವರು ತಂದೆಯವ್ರು ಸತ್ತಾಗ ತಂಗಿನ ಕರ್ಕೊಂಡು ಓದಾಕಂತ ಫಾರಿನ್ಗೆ ಹೋದವರು ಇವತ್ತು ಈ ಊರಿಗೆ ಬರಾಕತ್ತಾರ. ಅವ್ರು ಬಂದ ತಕ್ಷಣ ವಾಡೆ ಜವಾಬ್ದಾರಿಲ್ಲ ಅವ್ರಿಗೆ ಹೇರಿ ನಾವು ಆರಾಮ್ ಮುದುಕೇರಿ ಲೈನ್ ಹೊಡ್ಕೊಂತ ಕುಂತ್ರಾತ್. ಓ, ನಮ್ ದಣಿಯರ ಬಂದ್ರಲ್ಲ.
ಫ್ಯಾಂಟಾಸ್ಟಿಕ್.
ನಮಸ್ಕಾರ ರೀ ದಣಿ. ನಮಸ್ಕಾರ ರೀ ಅವರ. ನೀವು ಬರೋ ದಾರಿನ ಕಾಯಕತ್ತಿದ್ದೀನ್ರಿ.
ಮಾರಿನ ನೋಡ್ತಾ ದಾರಿನ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೇನೋ ಅಧಿಕ ಪ್ರಸಂಗಿ. ನಾನು ಯಾರು? ದಳಪತಿ ಧನಂಜಯ ದಳಪತಿ. ಬಂಗಾರದ ತಟ್ಟೆಯಲ್ಲಿ ಊಟ ಮಾಡಿ ಪನ್ನೀರಲ್ಲಿ ಕೈ ತೊಳೆಯೋ ನನ್ನ ಮುಂದೆ ಅವಿವೇಕಿ ತರ ನಡೆದುಕೊಂಡಿದ್ದೆ. ಆದ್ರ ಮಗನ, ನಿನ್ನನ್ನು ಮಣ್ಣಲ್ಲಿ ಮುಚ್ಚಿಸ್ಬಿಟ್ಟೆನು. Be careful.
ಯಾಕೋ ದಣಿಗಳು ಉಗ್ರ ರೂಪ ತಾಳ್ದಂಗ ಕಾಣುತ್ತ.
ನಮ್ಮ ಮುಖದ ಭಾವನೆಗಳು ಮತ್ತೊಬ್ಬರಿಗೆ ಕನ್ನಡಿ ಇದ್ದ ಹಾಗೆ. ನನ್ನ ಮುಖದಲ್ಲಿ ಬಂದಿರೋ ಕೋಪನ ನೋಡಿ <laughs> ನಿನ್ನ ಮುಖದಲ್ಲಿ ಆಗ್ತಿರೋ ಫೀಲಿಂಗ್ ಅನ್ನ ನೋಡಿದ್ರೆ ಅಯ್ಯೋ ಪಾಪ ಅನಿಸ್ತಾ ಇದೆಯಮ್ಮ.
ಬ್ರದರ್, ದೊಡ್ಡವರ ಹೃದಯದ ಅಂತರಾಳ ಸಣ್ಣವರು ತಿಳಿದುಕೊಳ್ಳಬೇಕಾದ್ರೆ ಅದಕ್ಕೆ ಅವರು ದೊಡ್ಡ ಯಾಗನೇ ಮಾಡ್ಬೇಕಾಗತ್ತೆ. ನಿನ್ನ ಭಾವನೆಯನ್ನ ನನ್ನ ಜ್ಞಾನದ ಕನ್ನಡಿಯಲ್ಲಿ ನೋಡಿದಾಗ ಇದುವರೆಗೂ ನೀನು ಬೆಳೆದು ಬಂದ ಬ್ರಿಟಿಷ್ ಪದ್ಧತಿಯಂತೆ ಹೊಡೆದಾಡುವ ಭೇದ ನೀತಿ ಅನ್ನೋದು ಅವನಿಗೆ.
ಹ್ಯಾಕ್ ಗೊತ್ತಾಗ್ಬೇಕು ಅಂತ.
ಯವ್ವ, ಈ ಹೊಡಿದು ಪಡಿದು ನಮಗ್ ಗೊತ್ತಾಗೋದಿಲ್ರಿ. ಯಾವ್ದ್ರ ಗುಡಿ ಇದ್ರೆ ಹೇಳ್ರಿ, ಪೂಜೆ ಮಾಡ್ಕೊಂತ ಗಂಟಿ ಬಾರಿಸ್ಕೊಂತ ಕುಂತ ಬಿಡ್ತೀವಿ.
ಅಂದ್ರೆ ನಾನೇ ಮತ್ತೊಬ್ಬರನ್ನ ಪರೀಕ್ಷೆ ಮಾಡ್ತಾ ಇದ್ದೇನೆ, ಅಂತದ್ರಲ್ಲಿ ನೀನು ನನ್ನನ್ನ ಪರೀಕ್ಷೆ ಮಾಡ್ತಾ ಇದ್ದೇನೋ? I don't like it, I don't like it.
ಅಂದ್ರೇನ್ರಿ?
ಆದ್ರೆ ತುಂಡು ಮಾಂಸ ತಿಂದು ಪಂಜರದಲ್ಲಿ ಬಿದ್ದು ರಿಂಗ್ ಮಾಸ್ಟರ್ ಕೊಡಿಸಿದಂತೆ ಕುಣಿಯುವ ಸರ್ಕಸಿನ ಹುಲಿ ಎಲ್ಲ ನಮ್ಮಣ್ಣ. ಬೇಕೆನಿಸಿದ್ದನ್ನ ಬೇಟೆಯಾಡುವ ಹೆಬ್ಬುಲಿ.
ಹೌದ್ರಿ ಅವ್ವ, ಹುಲಿ ಹೊಟ್ಯಾಗ ಹುಲಿನ ಹುಟ್ಟುತ್ತ ವಿನಃ ಇಲಿ ಹುಟ್ಟುತ್ತನ್ರಿ?
Correct! ನಾನೇನು ಹುಲಿ ತರ ಮೆರಿತಾನೆ ಇದ್ದೀನಿ, ಆದ್ರೆ ನನ್ನ ಪಕ್ಕದಲ್ಲೊಬ್ಬ ನರಿ ತರ ಮೇಲ್ ಬರ್ತಾನೆ ಇದ್ದಾನಲ್ಲ. ಹಿಂದೆ ಸುತ್ತ ಹತ್ತಳ್ಳಿಗೂ ನ್ಯಾಯ ತೀರ್ಮಾನ ಮಾಡ್ತಿದ್ದ ನಮ್ಮ ಮನತನ ಈಗ ಹೇಳೋದಕ್ಕೆ ಹೆಸರಿಲ್ದಂಗ ಆಗೋಗ್ಬಿಟ್ಟಿದೆ. ಯಾರೋ ಅವನು, ಎಲ್ಲ ಜನರನ್ನ ತನ್ನ ಮುಷ್ಟಿಯಲ್ಲೇ ಇಟ್ಕೊಂಡು ಬದುಕ್ತಾ ಇರೋನು. ಅವನಲ್ಲಿ ಯಾವುದೋ ಒಂದು ಶಕ್ತಿ ಇರ್ಬೇಕು. ಇಲ್ಲ ಅಂತ ಅಂದ್ರೆ ವಶೀಕರಣ ತಂತ್ರವೇನಾದ್ರೂ ಅವನಿಗೆ ಗೊತ್ತಿರ್ಲೇಬೇಕು.
ನೀವ್ ಯಾರ ಸುದ್ದಿ ಹೇಳಕತ್ತೀರಿ ತಿಳಿವಲ್ರಿ ನಾನು.
ನನ್ನ ಮಗನೇ, ತಿಂದು ತಿಂದು ಮೈನ ಬೆಳೆಸ್ಕೊಂಡಿದ್ಯಾ, ಬುದ್ಧಿನೇ ಬರ್ಲಿಲ್ವಲ್ಲೋ ಇನ್ನು ನಿನಗೆ.
ಹೌದ್ರಿ.
ಏನಂದ್ರೆ?
ಏ, ಇಲ್ರಿಪ್ಪ, ಇಲ್ಲ.
ನಾನು ಹೇಳ್ತಾ ಇರೋದು ಆ ರಾಜ ನರಸಿಂಹ. ಸುತ್ತ ಹತ್ತಳ್ಳಿಗೂ ಅವನೇ ಬೇಕಾಗಿದ್ದಾನಂತೆ. ಎಲ್ಲ ನ್ಯಾಯನು ಅವನೇ ತೀರ್ಮಾನ ಮಾಡ್ತಾನಂತಲ್ಲೋ.
ಅವನ್ ಸುದ್ದಿ ಏನ್ ಹೇಳ್ತೀರಿ ಬಿಡ್ರಿ. ನಿಮ್ಮ ತಂದೆಯವರಿದ್ದಾಗ ಅವರ ನ್ಯಾಯ ತೀರ್ಮಾನ ಮಾಡ್ತಿದ್ರು. ನಿಮ್ಮ ತಂದೆಯವರು ಸತ್ತ ಮೇಲೆ ನಿಮ್ಮ ತಂಗಿನ ಕರ್ಕೊಂಡು ಓದಾಕಂತ ಫಾರಿನ್ ಹೋದ್ರಿ. ಹಿಂಗಾಗಿ ನಡೆದೈತ್ರಿ ಅವನ ಆಟ.
ಕೆಲ್ಸ ಫಿನಿಶ್. ಅವನಿಗೆ ಕೊಟ್ಟಿರೋ ವಚನ ಮನಸ್ಸಲ್ಲಿ ಇಟ್ಟುಕೊಂಡಿರೋ ಗುರಿ, ಇದನ್ನ ಸಾಧಿಸೋವರೆಗೂ ಕೈ ಬಿಡಂಗಿಲ್ಲ ಈ ಧನಂಜಯ ದಳಪತಿ. ನಮ್ಮವ್ವ ಸಾಯೋ ಮುಂದೆ ಈ ಗಂಡ ಬೇರುಂಡ ಮಾಲೆನ ನನ್ನ ಕೊರಳಿಗೆ ಹಾಕಿ ಏನಂತ ಹೇಳಿ ಸತ್ಲು ಗೊತ್ತಾ ಮಗ?
ಅಣ್ಣ, ನೋ ನೋ.
ಓಕೆ ಅವ್ವ, ಓಕೆ. ನಿನ್ನ ಪಕ್ಕದಲ್ಲಿ ಬೆಳೆಯೋರ್ನ ಕಂಡು ಸಂತೋಷ ಪಡು, ಅವರಿಗೋಸ್ಕರ ದುಡಿ. ಹಿಂದಿನ ವೈರತ್ವ ಏನೇ ಇದ್ರು ಅದನ್ನೆಲ್ಲ ಮರೆತು ಸ್ನೇಹದ ಹಸ್ತನ ಚಾಚಿ ಬಾಳು ಮಗನೇ ಅಂತ ಹೇಳಿದ್ದು ನಾನಿನ್ನೂ ಮರ್ತಿಲ್ವೋ?